ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ವರ್ಕ್ ಡಿಸೈನ್ ತೋರಿಸ್ತಾ ಇದ್ದೀನಿ ನಾನು. ಇದು ಫ್ರಂಟ್ ನೆಕ್ ಡಿಸೈನ್. ಇದು ಮಾಮೂಲಿ ಮಾರ್ಕಿಂಗ್ ಮಾಡ್ಕೊಳ್ತೀನಿ, ಫ್ರಂಟ್ ಎಷ್ಟು ಬೇಕು ಅಷ್ಟು ಬೇಕು ಅಂತ. ಇದು ಬ್ಲೌಸ್ ಬಂದು ಪಿಂಕ್ ಮೆರೂನ್ ಕಲರಲ್ಲಿದೆ. ಇದು ಸ್ಯಾರಿ ಬಂದು ಮೆಂತ್ಯ ಕಲರಲ್ಲಿ ಸ್ವಲ್ಪ ಡಾರ್ಕ್ ಇದೆ. ಇದು ನಾನು ಮೊದಲೇ ಒಂದು ಮಾರ್ಕ್ ಮಾಡ್ಕೊಳ್ತೀನಿ, ಫ್ರಂಟ್ ಡೀಪ್ ಎಷ್ಟು ಬೇಕು ಅಂತ ಅಷ್ಟು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಅದ್ರ ಮೇಲೆ ನೋಡಿ ಒಂದು ಎರಡನೇ ನಂಬರ್ ಇಟ್ಕೊಂಡು ನಾನು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಫಸ್ಟು ಸ್ಟಾರ್ಟಿಂಗ್ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಆಮೇಲೆ ಇನ್ನೊಂದು ಸತಿ ಅದನ್ನು ಎರಡು ಸತಿ ಸ್ಟಿಚಿಂಗ್ ಮಾಡ್ತೀನಿ ನಾನು. ಸ್ಟಿಚ್ ಮಾಡಿದ್ಮೇಲೆ ನಾನು ಮುಕ್ಕಾಲು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡಿಕೊಂಡು ಕರ್ಲ್ ಶೇಪ್ ಥರ ಸಿಲ್ವರ್ ಕಲರ್ ಜರಿ ಥ್ರೆಡ್ಡಲ್ಲೇ ಫಸ್ಟು ಒಂದು ಲೈನ್ ಹಾಕ್ಕೊಂಡ್ಬಿಡ್ತೀನಿ. ಅಂದರೆ ಟೆಂಪ್ರವರಿ ಥರ ಒಂದು ಲಾಂಗ್ ಸ್ಟಿಚಿಂಗ್ ಹಾಕ್ಕೊಂಡ್ಬಿಡ್ತೀನಿ ನಾನು. ಒಂದೇ ನಂಬರಿಂದ 0ಇಂದ 2ಗೆ ಹೋಗಿ 2ಇಂದ 0ಗೆ ಬಂದು ಆ ಥರ ನಮ್ಮ ಸ್ಟಿಚಿಂಗ್ ಹಾಕ್ಕೊಂಡ್ಬಿಡ್ತೀನಿ ನಾನು. ಈ ಥರ ಹಾಕ್ಕೊಂಡಾಗ ನಮಗೆ ಇನ್ನೊಂದು ಸತಿ ಮಾಡಿದಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಎಲ್ಲರಿಗೂ ಒಂದು ವಿಷಯ ಹೇಳಬೇಕಾಗಿತ್ತು. ನನಗೆ ನನ್ನ ಚಾನಲ್ಗೆ 100 ಜನ ಸಬ್ಸ್ಕ್ರೈಬರ್ ಆಗಿದೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದಾರೆ. ಎಲ್ಲರಿಗೂ ತುಂಬ ತುಂಬ thanks. ಹೀಗೆ ನನ್ನ ವೀಡಿಯೋಗಳನ್ನ ನೋಡ್ತಾ ಇರಿ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಹ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನನ್ನ ಚಾನಲ್ಗೆ 100 ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆಲ್ಲರಿಗೂ ತುಂಬ thanks. ಹೀಗೆ ನನ್ನ ಚಾನಲ್ ನೋಡಿ ನನಗೆ ಸಪೋರ್ಟ್ ಮಾಡ್ತಾರ್ರಿ. ನೋಡಿ, ಈಗ ಅದು ಫಸ್ಟ್ ಸ್ಟಿಚಿಂಗ್ ಕರ್ಲ್ ಶೇಪ್ಸು ಅಂದರೆ ಮಾಮೂಲಿ ಸ್ಟಿಚಿಂಗ್ ಹಾಕ್ಕೊಂಡಿದ್ದೆ ನಾನು ಸ್ಟಾರ್ಟಿಂಗ್ ಸ್ಟಿಚಿಂಗು. ಇವಾಗ ಅದನ್ನು ಎರಡನೇ ಸತಿ ಫುಲ್ ಲೋಡಿಂಗ್ ಮಾಡ್ತಾಯಿದ್ದೀನಿ ನೋಡಿ. 0ಇಂದ 1 ಹೋಗಿ 1ಇಂದ 2 ಹೋಗುತ್ತೆ. ಇದು ಸಿಂಪಲ್ ಡಿಸೈನ್ ಇದೆ. ಇದು ಒಬ್ಬರು ಕಸ್ಟಮರ್ಗೆ ಮಾಡಿಕೊಟ್ಟಿದ್ದೆ ನಾನು, ಅಂದರೆ ಸ್ವಲ್ಪ ಚೇಂಜಸ್ ಆಗಿ ಮಾಡಿಕೊಟ್ಟಿದ್ದೆ ನಾನು ಅವರಿಗೆ. ಇವಾಗ ಅವರಿಗೆ ಅದೇ ಥರ ಬೇಕು ಅಂದರು. ನಾನೆಲ್ಲ ಒಂಚೂರು ಚೇಂಜ್ ಮಾಡಿ ಹಾಕ್ಕೊಡ್ತೀನಿ ಅಂತಂದೆ. ಅವ್ರಿಗೆ ಸ್ಟೋನ್ ಚೈನು ಬಾಲ್ ಚೈನು ನನಗೆ ಬೇಡ ಅಂತಂದರು. ಇವ್ರು ತುಂಬ ಸಿಂಪಲ್ಲಾಗಿ ಕೇಳ್ತಾರೆ ಇವರು ಕಸ್ಟಮರ್ ಇವರು. ನಾನು ಈ ಕಸ್ಟಮರ್ಗೆ ಬೇರೆಯವ್ರ ಹತ್ರದಿಂದ ಮಾಡಿಸಿ ಕೊಡ್ತಾಯಿದ್ದೆ ನಾನು, ಮಾಡಿಸಿ ಸ್ಟಿಚಿಂಗ್ ಮಾಡಿ ಕೊಡ್ತಾಯಿದ್ದೆ ನಾನು. ಇವಾಗ ಇಲ್ಲ ನಾನೇ ಮಾಡ್ತೀನಿ ಅಂತ ಹೇಳಿದಾಗ ಸರಿ ನೀವೇ ಒಂದು ಸತಿ ಮಾಡಿ ನೋಡಿ ಅಂತಂದರು. ಅದಕ್ಕೆ ಮಾಡ್ತಾಯಿದ್ದೀನಿ ನೋಡಿ. ಇದು ಥ್ರೆಡ್ ಚೈನ್ ಮಾಡ್ತಾಯಿದ್ದೀನಿ. ಸ್ಯಾರಿ ಕಲರ್ ಯಾವ ಕಲರ್ ಇದೆ ಆ ಥ್ರೆಡ್ಡಲ್ಲಿ ಥ್ರೆಡ್ ಚೈನ್ ಮಾಡ್ತಾಯಿದ್ದೀನಿ ನಾನು. ಇದು ಐದು ಲೀಫ್ ಬರುತ್ತೆ, ಸೆಂಟ್ರಲ್ಲಿ 3 ಲೀಫ್ ಬರುತ್ತೆ. ಇದು ಹೇಳಿದ್ರೆ ಗೊತ್ತಾಗಲ್ಲ, ಅದು ಮಾಡೋವಾಗ ನೋಡಿದ್ರೇ ಗೊತ್ತಾಗೋದು ನಿಮಗೆ. ನಿಮಗೆ ಯಾವ ಫಸ್ಟ್ ಇದು ಫಸ್ಟ್ ಸ್ಟಾರ್ಟಿಂಗ್ ಸ್ಟಿಚಿಂಗ್ ಹಾಕ್ಕೊಳ್ಬಿಡ್ತೀನಲ್ಲ, ಅದ್ರ ಪಕ್ಕದಲ್ಲಿ ಒಂದು ಬಾಲ್ ಚೈನ್ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. 2ಲಿಂದ 0 ಹೋಗಿ, 0ಇಂದ 2 ಹೋಗಿ, 2ಇಂದ 0ಗೆ ಹೋಗಿ, ಆ ಥರ ಸ್ಯಾರಿ ಕಲರಲ್ಲಿ ಇರುತ್ತಲ್ಲ ಮೆಂತ್ಯ ಕಲರಲ್ಲಿ ಹಾಕ್ಕೊಂಡ್ಬಿಡ್ತೀನಿ ನಾನು. ಈ ಥರ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಒಂದು ಸ್ವಲ್ಪ ಅದು ಬಾರ್ಡ್ರು ಕೊಟ್ಟಿರ್ತಾರನೇ ಕಾಣಿಸುತ್ತೆ ಸ್ವಲ್ಪ. ಇಲ್ಲಾಂದರೆ ಪ್ಲೈನಾಗಿ ಒಂದು ರೌಂಡ್ ಕೊಟ್ಬಿಟ್ಟು ಅದಕ್ಕೆ ಫುಲ್ ಲೋಡಿಂಗ್ ಮಾಡಿ ಸುಮ್ಮನೆ ಕಲ್ ಶೇಪ್ ಕೊಟ್ಟರೆ ಅದು ಸ್ವಲ್ಪ ಸಿಂಪಲ್ ಅನಿಸುತ್ತೆ. ನೋಡಿ ಕಾಣಿಸ್ತಾ ಇದೆ ನೋಡಿ, ಸ್ಯಾರಿ ಕಲರಲ್ಲಿ ಬಾಲ್ ಸ್ಟಿಚಿಂಗ್ ಹಾಕ್ತಾಯಿದ್ದೀನಿ ನಾನಿದು. 0ಇಂದ 2ಗೆ ಹೋಗಿ 2ಇಂದ 1ಗೆ 0ಗೆ ಬರುತ್ತೆ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ನೋಡಿ. ಫಸ್ಟು ಮಾಮೂಲಿ ಒಂದು ಸ್ಟಿಚಿಂಗ್ ಹಾಕ್ಕೊಂಡಿದ್ದೀನಿ, ಆಮೇಲೆ ಅದ್ರ ಪಕ್ಕದಲ್ಲಿ ಒಂಚೂರು ಗ್ಯಾಪ್ ಬಿಟ್ಟಿರ್ತೀನಿ ನಾನು ಅದು ಕಲ್ ಶೇಪ್ ಮಾಡಬೇಕಂದ್ರೆ, ಅದಕ್ಕೆ ಆ ಥರ ಮಾಡ್ಕೊಳ್ತೀನಿ. ನೋಡಿ, ನಮಗೆ ಯಾವ ಥರ ನೆಕ್ಕು ಕಂಫರ್ಟಾಗಿ ಹೊಲ್ಕೊಳಕ್ಕಾಗತ್ತೆ ಅಂದರೆ ಆ ಕಡೆ ನಾವು ತಿರುಗಿಸ್ಕೊಳ್ಬೋದು. ಅದೇನು ಈ ಕಡೆನೇ ತಿರುಗಿಸ್ಕೊಳ್ಬೇಕು ಆ ಕಡೆ ತಿರುಗಿಸ್ಕೊಳ್ಬೇಕು ಅಂತೇನಿಲ್ಲ. ಫಿನಿಶಿಂಗ್ ಚೆನ್ನಾಗಿ ಬರಬೇಕು ಅಷ್ಟೇ ಇದರಲ್ಲಿ. ಇದು ನೋಡಿ, ಫಸ್ಟು 3 ಲೀಫ್ ಬರುತ್ತೆ, ಆಮೇಲೆ ಆ ಕಡೆ ಒಂದು ಲೀಫು 0ಇಂದ 2 ಹೋಗಿ 2ಇಂದ 0ಗೆ ಹೋಗುತ್ತೆ, ತಿರ್ಗಾ 0ಇಂದ 2 ಹೋಗಿ ತಿರ್ಗಾ ಒಂದು 0ಇಂದ 2 1 ಬರುತ್ತೆ. ಇದು ತುಂಬ ಚೆನ್ನಾಗಿ ಸಿಂಪಲ್ಲಾಗಿ ಚೆನ್ನಾಗಿದೆ ಇದು. ಫುಲ್ ಫಿನಿಶ್ ಆದಮೇಲೆ ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನಾನು ಈಗ ಯೂಟ್ಯೂಬ್ಗೆ ವೀಡಿಯೋ ಮಾಡ್ತಾ ಇರೋದ್ರಿಂದ ಕಸ್ಟಮರ್ಗಳು ನಮ್ಗೆ ಅಂದರೆ ಮೊದಲು ಮಾಡ್ತಾಯಿದ್ದೆ ನಾನು, ಅಷ್ಟು ಏನು ಪ್ರಚಾರ ಆಗಿರಲಿಲ್ಲ. ಈಗ ನನ್ನ ವೀಡಿಯೋಸ್ ಎಲ್ಲ ನಮ್ಮ ಕಸ್ಟಮರ್ ನೋಡಿದಾಗಿಂದ ನೀವು ಈ ಥರ ಮಾಡ್ತೀರ ಡಿಸೈನು, ನೀವು ಈ ಥರ ಹೊಲಿತೀರ ಡಿಸೈನು ಅಂತ ಕೊಡ್ತಾಯಿದ್ದಾರೆ ಬಟ್ಟೆ. ಮೊದಲು ಸ್ವಲ್ಪ ನನಗೆ ಗ್ಯಾಪ್ ಸಿಗೋದು, ಬಟ್ಟೆ ಒಂದೊಂದು ಸತಿ ಕಮ್ಮಿ ಇರೋದು. ಈಗ ಬಟ್ಟೆ ಸ್ವಲ್ಪ ಜಾಸ್ತಿನೇ ಇದೆ, ನನಗೆ ಹೊಲಿಯೋಕ್ಕೆ ಟೈಮ್ ಸಾಲ್ತಾಯಿಲ್ಲ. ಅದು ಅಲ್ದಿರ ಮದುವೆ ಆರ್ಡರ್ಸ್ಗಳು ಬೇರೆ ಸ್ವಲ್ಪ ಬರ್ತಾಯಿದ್ದಾವೆ ಇವಾಗ. ಮದುವೆ ಆರ್ಡರ್ಸುಗಳು, ಮದುವೆಗಳಿದ್ದಾವಲ್ಲ ಇವಾಗ ಫಂಕ್ಷನ್ಗಳೆಲ್ಲನೂ ಎಲ್ಲ ಮದುವೆ ಆರ್ಡರ್ಸು ಕೊಡ್ತಾಯಿದ್ದಾರೆ. ಆಲ್ರೆಡಿ ಮೊನ್ನೆ ಒಂದು ಮದುವೆ ಆರ್ಡ್ರನ್ನ ಕ್ಲಿಯರ್ ಮಾಡಿದೆ ನಾನು. ಈಗ ತಿರ್ಗಾ ಇನ್ನೂ ಎರಡಿದೆ ಮದುವೆ ಆರ್ಡ್ರು. ಅಂದರೆ ಅವರು ಹೆವಿ ಏನು ಡಿಸೈನ್ ಏನಿಲ್ಲ, ವರ್ಕ್ ಕಡಿಮೆ ನನ್ನ ಹತ್ರ, ಸ್ಟಿಚಿಂಗ್ ಮಾಡಿಸ್ಕೊಳ್ತಾರೆ ಅಷ್ಟೇ ಅವರು. ಅಂದರೆ ಮಿಡ್ಲ್ ಕ್ಲಾಸ್ ಜನಗಳು, ನಮ್ಮ ರೇಂಜವರೇ ಅವರೂ. ಯಾವುದೇ ಒಂದೆರಡು ಬ್ಲೌಸು ವರ್ಕ್ ಮಾಡಿಸ್ಕೊಳ್ತಾರೆ, ಮಿಕ್ಕಿದೆಲ್ಲ ಬ್ಲೌಸು ಡಿಸೈನ್ಸ್ ಮಾಡಿಸ್ಕೊಳ್ತಾರೆ. ಅದು ಈ ತಿಂಗಳು ಎಂಡಲ್ಲೇ ಬೇರೆ ಇದೆ ಮದುವೆ ಅವ್ರದ್ದು, ಅದನ್ನು ರೆಡಿ ಮಾಡಬೇಕು ಅವಾಗ. ನೋಡಿ ಈಗ ಲೀಫು 5, ಆ ಕಡೆ 2 ಈ ಕಡೆ 2, ಸೆಂಟ್ರಲ್ಲಿ ಒಂದು ಬರುತ್ತೆ. ಆಮೇಲೆ ಚಿಕ್ಕದೊಂದು ಲೀಫು, ಆ ಕಡೆ ಒಂದು ಈ ಕಡೆ ಒಂದು, ಮತ್ತು ಸೆಂಟ್ರಲ್ಲಿ ಒಂದು ಲೀಫ್ ಬರುತ್ತೆ. ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು ನೋಡಿ. ಫುಲ್ಲು ಫಿನಿಶ್ ಆದಮೇಲೆ ಗೊತ್ತಾಗುತ್ತೆ ಇದು, ಯಾಕಂದರೆ ನಾವು ಮಾಡೋವಾಗ ಆ ಕಡೆ ಈ ಕಡೆ ಕೈ ಅಡ್ಡ ಇಟ್ಕೊಬಿಡ್ತೀರಿ, ಹೊಲಿಬೇಕು ಮಾಡಬೇಕು. ನೋಡಿ ಇವಾಗ ಕಾಣಿಸುತ್ತೆ ನೋಡಿ, ಕೈ ಅಡ್ಡ ಇಟ್ಕೊಂಬಿಡ್ತೀರಿ, ಅದಕ್ಕೋಸ್ಕರ ಕಾಣಲ್ಲ. ಫುಲ್ಲು ಫಿನಿಶ್ ಆದಮೇಲೆ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ನೋಡಿ. ಮಾಡ್ತಾಯಿದ್ದೀನಿ ಇವಾಗ ಇದು ತುಂಬ ಚೆನ್ನಾಗಿದೆ ಇದು. ಅಂದರೆ ಮೆಂತ್ಯ ಕಲರಲ್ಲಿ ಡಾರ್ಕ್ ಕಲರ್ ಇದು ನೋಡಿ. ಎಲ್ಲ ಫಿನಿಶ್ ಆಗಿದೆ ಇದು, ಒಂಚೂರು ಸ್ವಲ್ಪ ಇದೆ ಇದು. ಮೊದಲೇ ನಾನು ಬ್ಯಾಕು ರೆಡಿ ಮಾಡ್ಕೊಂಡ್ಬಿಟ್ಟಿರ್ತೀನಿ, ಆಮೇಲೆ ಸ್ಲೀವಿಗೆ ಒಂದೊಂದು ಬುಟ್ಟ ಸಹ ರೆಡಿ ಮಾಡ್ಕೊಂಡ್ಬಿಟ್ಟಿರ್ತೀನಿ ನಾನು.
ಫ್ರಂಟ್ ಒಂದು ಬ್ಯಾಲೆನ್ಸ್ ಉಳ್ಕೊಳ್ತೀನಿ ನಾನು. ಬ್ಯಾಕು ವೀಡಿಯೋ ಮಾಡೋಕ್ಕೋದ್ರೆ ತುಂಬ ಲೆಂತಿ ಆಗಿಬಿಡುತ್ತೆ ಅದು. ಅದಕ್ಕೆ ಫ್ರಂಟು ಮಾಡೋವಾಗ ವೀಡಿಯೋ ಸೇಮ್ ಇದೇ ಥರನೇ ಬರುತ್ತೆ ಅದು ಡಿಸೈನೂ. ಇದು ಚಿಕ್ಕದು ಬರುತ್ತೆ, ಒಂದು ಸೈಡ್ ಬರುತ್ತೆ, ಅದು ಎರಡು ಸೈಡು ಬರುತ್ತೆ ಅದು. ನಾನು ಇದೇ ವಿಡಿಯೋಲ್ಲೇ ಮಾರ್ಕಿಂಗ್ ಮಾಡೋದು ಯಾವ ಥರ ಅಂತಲೂ ತೋರಿಸಿದ್ದೆ ನಾನು. ಅದೇ ಬ್ಲೌಸ್ಗೆ ಈಗ ಹೊಲಿತಾ ಇರೋದು ನಾನು, ವರ್ಕ್ ಮಾಡ್ತಾ ಇರೋದು ನಾನು. ತುಂಬ ಪುಟ್ಟ ಪುಟ್ಟ ಲೀಫ್ ಬರುತ್ತೆ ಇದು. ತುಂಬ ದೊಡ್ಡದಾಗಿ ಮಾಡಿದ್ರೂ ಚೆನ್ನಾಗಿರಲ್ಲ ಇದು. ಪುಟ್ಟ ಪುಟ್ಟ ಲೀಫ್ ಇದು. 5 ಲೀಫ್ ಒಂದು, 3 ಲೀಫ್ ಒಂದು, ಆ ಥರ ಬರುತ್ತೆ ಇದು. ನೋಡಿ ಯಾವ ಥರ ಬರ್ತಾಯಿದೆ ನೋಡಿ. ಇವಾಗ ಕ್ಲೀನಾಗಿ ನಿಮ್ಗೆ ಕಾಣಿಸ್ಬೋದು ಯಾವ ಥರ ಬರ್ತಾಯಿದೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಸಿಂಪಲ್ಲಾಗಿದೆ, ಹೆವಿ ಗ್ರ್ಯಾಂಡು ಇಲ್ಲ, ತೀರಾ ಸಿಂಪಲ್ಲು ಇಲ್ಲ. ನೋಡಿ ಫುಲ್ಲು ಫಿನಿಶ್ ಆಗಿದೆ ನೋಡಿ. ಇವಾಗ ಈ ಥರ ಇದೆ. ಈ ಥರ ಮಾಡಿದ್ದೀನಿ ನಾನು ಡಿಸೈನುಗಳನ್ನ. ಮತ್ತು ಅದು ಹಿಂಗೆ ಕರ್ಲ್ ಶೇಪು ಮಾಡ್ತೀನಲ್ಲ, ಆವಾಗ ಒಂದು 0 ನಂಬರಲ್ಲಿ ಸ್ಟಿಚಿಂಗ್ ಇಟ್ಕೊಂಡು ಅದು ಸ್ಟಿಚಿಂಗ್ ಹಾಕ್ಕೊಡ್ತೀನಿ, ನಾನು ಹಾಕ್ಕೊತಾ ಇರ್ತೀನಿ. ಅದು ಒಂಥರ ಕಾಣಿಸ್ತಾಯಿತ್ತು. ಅದಕ್ಕೆ ಸುಮ್ಮನೆ ಒಂದು 1 ಅವರ್ ಇಟ್ಕೊಂಡು ಒಂದು ಸ್ಟಿಚಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಅದು. ನೋಡಿ ಇದು ಬ್ಯಾಕು, ಫ್ರಂಟು, ಇದು ಸ್ಲೀವು. ನೋಡಿ ಯಾವ ಥರ ಬಂದಿದೆ ನನ್ನ ಇದು ಫ್ರಂಟ್, ಇದು ಸ್ಲೀವ್ ಒಂದೊಂದು ಬುಟ್ಟಾಸ್ ಬಂದಿದೆ. ನೋಡಿ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು.